ಪರಿಶಿಷ್ಟ ಜಾತಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು. ಪರಿಶಿಷ್ಟ ಜಾತಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯು ಕಳೆದ ಮೂವತ್ತು ವರ್ಷಗಳಿಂದ ನಡೆಸುತ್ತಿದ್ದ ಹೋರಾಟಕ್ಕೆ ಅಂತಿಮ ಜಯ ಸಿಗುವ ಸಮಯ ಬಂದಿದೆ ಎಂದು ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕ ಜಂಗಮಶೀಗೇಹಳ್ಳಿ ದೇವರಾಜ್ ಹೇಳಿದರು. ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಸಮುದಾಯಗಳ ದತ್ತಾಂಶಗಳ ಆಧಾರದ ಮೇಲೆ ರಾಜ್ಯ ಸರ್ಕಾರಗಳೇ ಮೀಸಲಾತಿಯನ್ನು ನೀಡಬಹುದು ಎಂದು ಕಳೆದ ಆಗಸ್ಟ್ ಒಂದರಂದು ಸುಪ್ರೀಂಕೋರ್ಟ್ ತೀರ್ಪು ನೀಡಿತು. ಹರಿಯಾಣ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತಿತರ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿವೆ. ರಾಜ್ಯದಲ್ಲಿ ಒಳಮೀಸಲಾತಿಯ ಅನುಷ್ಠಾನಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನದಾಸ್ ಆಯೋಗವನ್ನು ನೇಮಕ ಮಾಡಿತ್ತು ಎಂದರು. ಪರಿಶಿಷ್ಟ ಜಾತಿಯ ವಿವಿಧ ಜಾತಿಗಳ ನಿಖರ ಮಾಹಿತಿಗಾಗಿ ಮತ್ತೊಮ್ಮೆ ಜಾತಿ ಗಣತಿ ನಡೆಸುವಂತೆ ನ್ಯಾಯಮೂರ್ತಿ ನಾಗಮೋಹನದಾಸ್ ವರದಿ ನೀಡಿದ್ದು ರಾಜ್ಯ ಸರ್ಕಾರ ಒಪ್ಪಿಕೊಂಡು ಜಾತಿ ಗಣತಿ ನಡೆಸಲು ಆದೇಶ ಹೊರಡಿಸಿದೆ. ಏಪ್ರಿಲ್ ಆರರಿಂದಲೇ ಗಣತಿ ಕಾರ್ಯ ಆರಂಭವಾಗುತ್ತದೆ. ಗಣತಿದಾರರು ಮನೆ ಮನೆಗೂ ಬಂದಾಗ ಪರಿಶಿಷ್ಟ ಜಾತಿಯವರು ತಮ್ಮ ಮೂಲ ಜಾತಿಯನ್ನು ಬರೆಸಬೇಕು. ಮಾದಿಗ ದಂಡೋರ ಕಾರ್ಯಕರ್ತರು ಈ ಬಗ್ಗೆ ಜಾಗೃತಿ ವಹಿಸಬೇಕು. ಗಣತಿದಾರರು ಎಲ್ಲೋ ಒಂದು ಕಡೆ ಕುಳಿತು ಗಣತಿ ಮಾಡಬಾರದು. ಅವರು ಮನೆ ಮನೆಗೂ ಭೇಟಿ ನೀಡಿ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸುವಂತೆ ನಿಗಾವಹಿಸಬೇಕು. ಮಾದಿಗರು ಉಪಜಾತಿಗಳನ್ನು ತ್ಯಜಿಸಿ ಮೂಲ ಜಾತಿಯನ್ನು ಬರೆಸಬೇಕು ಎಂದು ಮನವಿ ಮಾಡಿದರು. ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಕೇವಲ ಮಾದಿಗರಿಗೆ ಮಾತ್ರ ಅನುಕೂಲವಾಗಿಲ್ಲ. ಪರಿಶಿಷ್ಟ ಜಾತಿಯ ಎಲ್ಲಾ ನೂರ ಒಂದು ಜಾತಿಗಳಿಗೂ ಅನುಕೂಲವಾಗುತ್ತದೆ. ಬೋವಿ, ಲಂಬಾಣಿ, ಕೊರಚ, ಕೊರಮ ಜಾತಿಗಳು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿವೆ. ಆದೆಡ ಬೇರೆ ಯಾವ ರಾಜ್ಯದಲ್ಲೂ ಪರಿಶಿಷ್ಟ ಜಾತಿಗೆ ಸೇರಿಲ್ಲ. ಅಕ್ಕಪಕ್ಕದ ರಾಜ್ಯಗಳ ಆ ಸಮುದಾಯಗಳ ಜನರು ರಾಜ್ಯಕ್ಕೆ ಬಂದು ಜಾತಿ ಪ್ರಮಾಣಪತ್ರಗಳನ್ನು ಪಡೆಯುತ್ತಿದ್ದಾರೆ. ಇದನ್ನು ತಡೆಗಟ್ಟಬೇಕು, ಇಲ್ಲದಿದ್ದರೆ ರಾಜ್ಯದ ಆ ಸಮುದಾಯಗಳಿಗೆ ಹೊಡೆತ ಬೀಳುತ್ತದೆ ಎಂದರು. ಒಳಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ನೇಮಕಾತಿ, ಮುಂಬಡ್ತಿ ನೀಡಬಾರದು ಎಂಬ ಮನವಿಯನ್ನು ಸರ್ಕಾರ ಒಪ್ಪಿಕೊಂಡು ಆದೇಶ ಹೊರಡಿಸಿದೆ. ಆದರೆ ಕೆಲವು ಇಲಾಖೆಗಳು ಬೇರೆ ಬೇರೆ ಕಾರಣಗಳನ್ನು ತೋರಿಸಿ ಮುಂಬಡ್ತಿ ನೀಡಲು ಮುಂದಾಗಿವೆ. ಒಳಮೀಸಲಾತಿ ಅನುಷ್ಠಾನವಾಗುವವರೆಗೂ ಯಾವುದೇ ನೇಮಕಾತಿ ಮತ್ತು ಮುಂಬಡ್ತಿಗೆ ಅವಕಾಶ ನೀಡಬಾರದು ಎಂದು ಒತ್ತಾಯಿಸಿದರು. ಈ ವೇಳೆ ಡಾಕ್ಟರ್ ಶಾಮರಾಜ್, ಶಿವಣ್ಣ, ನರಸಿಂಹಮೂರ್ತಿ, ಆಟೋ ಕೃಷ್ಣ, ಯರ್ರಪ್ಪ, ವೆಂಕಟರಾಯಪ್ಪ, ನರಸಿಂಹಯ್ಯ ಸೇರಿದಂತೆ ಮತ್ತಿತರರು ಇದ್ದರು.
ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯಗಳು. ಹಾಗೆಯೇ ಸಮಸ್ತ ನಾಡಿನ ಜನತೆಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳ ಜೊತೆಗೆ ನೂರ ಈ ಹದಿನೆಂಟು ನೂರ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, Madiga Dandora M R P S Karnataka ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಹೋರಾಟದ ಪ್ರತಿಫಲವಾಗಿ ಗೌರವಾನ್ವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತು. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯಗಳ ಸ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿತು. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸ್ಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರದ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರಕ್ಕೆ ಮಾನ್ಯ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಏಕೆ ಏಡಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಜೊತೆಗೆ ಹರಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರಗಳು ಇರೋದ್ರಿಂದ ನಿಖರವಾದಂಥ ಜಾತಿ ಸಮೀಕ್ಷೆಯಲ್ಲಿ ನಿಖರವಾದಂಥ ಜಾತಿ ನಮೂದನೆ ಮಾಡದೇ ಇರುವುದರಿಂದ ಯಾವ ಜಾತಿ ಎಷ್ಟು ಇದೆ ಅನ್ನೋದನ್ನು ನಾವಿವತ್ತು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನನಗೆ ನಲವತ್ತು ದಿನಗಳ ಕಾಲಾವಕಾಶವನ್ನು ಕೊಡಿ, ನಾವು ನಮ್ಮ ಒಂದು ಅಧಿಕಾರಿಗಳ ಜೊತೆಯಾಗಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಏನು ತಾರತಮ್ಯ ಇದೆ ಇದನ್ನು ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು, ಒಂದು ಸೆನ್ಸಸ್ ಅನ್ನು ಇವತ್ತು ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನಾಂಗಗಳು, ಇವತ್ತು ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಮತ್ತು ಅವರ ಏನು ಪರಿಶಿಷ್ಟ ಜಾತಿಯಲ್ಲಿರುವಂಥ ನೂರ ಒಂದು ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ. ಹಾಗಾಗಿ ಇವತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿಜನ ಅನ್ನೋದನ್ನು ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ ಮಾದಿಗ ಇದ್ರೆ, ಆದಿ ಕರ್ನಾಟಕ ಮಾದಿಗ ಇದ್ರೆ ಮಾದಿಗ ಅಂತ ಬರ್ಸ್ಕೊಳ್ಳಿ. ಆದಿ ಕರ್ನಾಟಕ ಆದಿ ದ್ರಾವಿಡ ಛಲವಾದಿ ಇದ್ರೆ ಅವರು ಆ ಒಂದು ಉಪಸಮಿತಿಯಲ್ಲಿ ಉಪಜಾತಿಯಲ್ಲಿ ವಲಯ ಮತ್ತು ಮಾದಿಗ ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಇವತ್ತು ನಾವು ಮಾದಿಗ ದಂಡೋರದ ವತಿಯಿಂದ ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ವಾದಂಥ ಮೂವತ್ತು ವರ್ಷಗಳ ಹೋರಾಟ ಒಂದು ಜಾತಿಗೆ ಸೀಮಿತವಾದಂಥ ಹೋರಾಟ ಅಲ್ಲ. ನಾವು ಮಾದಿಗ ದಂಡೋರ ಸಂಘಟನೆ ಹೋರಾಟ ಮಾಡಿದ್ರು ಸಹ ಈ ನೂರ ಒಂದು ಜಾತಿಗಳಿಗೆ ಸರಿ ಸರಿಸಮಾನವಾದಂಥ ಪಾಲನ್ನು ಕೊಡಿಸ್ಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ. ಇದು ಎಲ್ಲ ಒಂದು ಕ್ರೆಡಿಟ್, ಇದೆಲ್ಲ ಒಂದು ಯಶಸ್ಸು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರಿಗೆ ಸಲ್ಲಬೇಕಾಗ್ತದೆ. ಜೊತೆಗೆ ಇವತ್ತು ಸರ್ಕಾರ ಇನ್ನೊಂದು ವಿಚಾರವನ್ನ ಇಲ್ಲಿ ನಾವು ಗಣನೆಗೆ ತಗೋಬೇಕಾಗ್ತದೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಹೋಗೋದ್ರಿಂದ ಜನ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ಬೋವಿ, ಕೊರಚ, ಕೊರ್ಮ, ಲಂಬಾಣಿ ಈ ಜಾತಿಗಳು ಕರ್ನಾಟಕದಲ್ಲಿ ಹೊರತುಪಡಿಸಿ ಇಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ, ತೆಲಂಗಾಣ ಬೇರೆ ರಾಜ್ಯಗಳಲ್ಲಿ ಇವರು ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಇದು ಒಂದು ಸತ್ಯ ತಿಳ್ಕೋಬೇಕಾಗ್ತದೆ. ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಆದರೆ ಕರ್ನಾಟಕದಲ್ಲಿ ಇರುವಂತಹ ಇವತ್ತೇನು ಬೋವಿ, ಕೊರಚ, ಕೊರಗ, ಲಂಬಾಣಿ ಜನಾಂಗದವರು ಎಚ್ಚೆತ್ಕೋಬೇಕಾಗಿದೆ. ಕಾರಣ ಏನಂದ್ರೆ ಇವತ್ತು ಪಕ್ಕದ ರಾಜ್ಯದಲ್ಲಿರುವಂತಹ ಏನು ಅವರು ಒ ಬಿ ಸಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಅವರು ಏನು ಲಂಬಾಣಿಸ್ ಆಗಿರ್ಬೋದು, ಬೋವಿ, ಕೊರಚ, ಕೊರ್ಮ ಕರ್ನಾಟಕಕ್ಕೆ ಬಂದವರು ಇಲ್ಲೇನು ಸಂಬಂಧಗಳಿರ್ತಾವಲ್ಲ, ಈ ಸಂಬಂಧಗಳ ಜೊತೆಯಾಗಿ ಬಂದು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನ ಮಾಡಿಸ್ಕೊಳ್ಳುವಂತ ಒಂದು ಪ ಈಗ ಈಗಾಗಲೇ ಅನುಷ್ಠಾನ ಆಗ್ತಾ ಇದೆ. ಹೀಗಾಗಿ ಅವರೆಲ್ಲ ಕೂಡ ಬಂದು ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನ ಮಾಡಿಸ್ಕೊತಾ ಇದ್ದಾರೆ ಇದು ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇದನ್ನ ತಡೆ ಹಿಡಿಬೇಕಾಗಿದೆ. ಒಂದು ವೇಳೆ ಇದನ್ನು ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲ ಜಾತಿಗಳ ಮೇಲೆ ಹೊಡೆತ ಬೀಳ್ತದೆ ಅಂತೇಳಿ ಇವತ್ತು ಈ ಮಾದಿಗ ದಂಡೋರದ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮನ್ನಾಳುವಂತಹ ಏನು ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬಾರ್ದು ಅಂತೇಳಿ ನಾವೀಗಾಗಲೇ ಹೋರಾಟವನ್ನ ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನ ಇವತ್ತು ನೀಡಬಾರದು, ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಅಂತೇಳಿ ನಾವೀಗಾಗಲೇ ಹೋರಾಟಗಳನ್ನ ಮಾಡಿದ್ದೀವಿ. ಈ ಎರಡು ಮೂರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಸಮಾಜ ಕಲ್ಯಾಣ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್ ಸಿ ಮಹದೇವಪ್ಪ ಅವರು ಕೂಡ ನಾವು ಭೇಟಿ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನ ನೀಡಿದ್ದು ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲೇ ಮುಂಬಡ್ತಿಗಳನ್ನ ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಅದನ್ನು ತಡೆ ಹಿಡಿಬೇಕು. ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಮತ್ತೇನು ಮುಂಬಡ್ತಿಗಳನ್ನು ನೀಡಬಾರ್ದು. ಜೊತೆಗೆ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ಹಂಗೆ ಇಟ್ಟಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರದು ಅಂತೇಳಿ ಮಾದಿಗ ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಮಾದಿಗ ದಂಡೋರದ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಏನು ಇವಾಗ ಸಿಬ್ಬಂದಿ ಏನು ಬರ್ತಾ ಇದೆ, ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನ ನಾವೀಗ ಅದನ್ನ ಒಂದು ವಿಚಾರವನ್ನು ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನು ಇವತ್ತು ನಾವು ಬರೆಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ. ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನ ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಒಂದ್ ಕಡೆ ಒಂದು ಹಳ್ಳಿಯಲ್ಲಿ ಬಂದು ಎಲ್ಲೋ ಒಂದ್ ಕಡೆ ಕುಂತ್ಕೊಂಡ್ಬಿಟ್ಟು ಯಾರಿಗೋ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನ ಬಿಡಬೇಕು. ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನ, ಯಾಕಂದ್ರೆ ಇವತ್ತು ಕೆಲವರೆಲ್ಲರೂ ಕೂಡ ಅಜ್ಞಾನಿಗಳಿರ್ತಾರೆ, ಕೆಲವರು ಅಕ್ಷರಾಭ್ಯಾಸ ಇಲ್ಲದವ್ರು ಇರ್ತಾರೆ, ಅವರನ್ನ ಕುಂಡ್ರಿಸಿ ಅವರಿಗೆ ವಿಚಾರವನ್ನ ಹೇಳಿ ಅವರ ಮೂಲ ಜಾತಿಯನ್ನ ಅಧಿಕಾರಿಗಳು ಯಾರು ಅಧಿಕಾರಿಗಳು ಹೋಗಿರ್ತಾರೆ ಅದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ತಗೋಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ತಾಲೂಕಿಗೆ ಈ ತಾಲೂಕಿಗೆ ಹಿರಿಯ ಏನು ದಲಿತ ಹೋರಾಟಗಾರರಾದಂತಹ ಎನ್ ವೆಂಕಟೇಶ್ ಅವರಿಗೆ, ಗಡ್ಡಂ ವೆಂಕಟೇಶ್ ಅವರಿಗೆ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಬಂದಿರೋದು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ. ಈಗಲಾದರೂ ಕೂಡ ಕೆಲವು ಏನು ಹಿರಿಯ ನಾಯಕರಿದ್ದೀರಿ, ಬಾಬು ಜಗಜೀವನ್ ರಾಮ್ ಅವರ ಸ್ಮರಣ ಸ್ಮರಣಬೇಕು ಮತ್ತೆ ಸ್ಮರಿಸಬೇಕು, ಮತ್ತೆ ಅವರ ಒಂದು ಆದರ್ಶಗಳನ್ನು ಮೈಗೂಡಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಮತ್ತೆ ಈ ಒಂದು ಕೊನೆಯದಾಗಿ ಈ ಒಂದು ತಾಲೂಕಿನಲ್ಲಿರುವಂತಹ, ಯಾಕಂದ್ರೆ ಬಹುಸಂಖ್ಯಾತರಾಗಿರುವಂತಹ ಮಾದಿಗ ಮತ್ತು ಛಲವಾದಿ ಜಾತಿಗಳು ಪ್ರತಿ ಕಾಲಂನಲ್ಲಿ ಕೂಡ, ಪ್ರತಿ ಮನೆ ಬಂದಾಗ ಪ್ರತಿ ಕಾಲಂನಲ್ಲಿ ಕೂಡ ಅವರ ಮೂಲ ಜಾತಿಯನ್ನ ಬರೆಸಬೇಕು ಅಂತೇಳಿ ನಾವು ವಿನಂತಿಯನ್ನು ನಿಮ್ಮೆಲ್ಲರ ಹತ್ರ ಕೂಡ, ಎಲ್ಲ ಸಮಾಜದ ಜನರ ಒಂದು ವಿನಂತಿಯನ್ನು ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾನು ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆ ಎಂ ದೇವರಾಜ್ ಅಂತ, ಇದೇ ತಾಲೂಕಿನವರಾಗಿದ್ದೀನಿ. ನಾಳೆ ಆರನೇ ತಾರೀಕಿಂದ ಆರನೇ ತಾರೀಕಿಂದ ಸೆನ್ಸಸ್ ಸ್ಟಾರ್ಟ್ ಆಗ್ತದೆ.